ನಾವಿವತ್ತು ದೇವ್ರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರಿವರು? ಓ, ಶ್ರೀನಿದೇವರು. ಇವತ್ತಿನ ವಿಡಿಯೋ ಎಲ್ಲ ಇವರೇ ಇರ್ತಾರೆ. ಹೇಳಮ್ಮ, ಎಲ್ಲಿಗೆ ಹೋಗ್ತಿದ್ದೀವಿ ಇವತ್ತು?
Hello everyone, welcome to my new vlog. ಇವತ್ತು ನಾವು ಹೋಗ್ತಿರೋದು ಅರ್ಗಕ್ಕೆ.
ಅರ್ಗಕ್ಕೆ, ಓಕೆ ಓಕೆ. ಅರ್ಗಕ್ಕೆ ಹೋಗ್ತಾ ಏನೇನು ತೋರಿಸ್ತೀರಾ ನಮಗೆ?
ಅಲ್ಲಿ ದೇವಸ್ಥಾನ ಇರುತ್ತೆ. ಅಲ್ಲಿ ಪೂಜೆ ನಡೆಯುತ್ತೆ. ಅಷ್ಟೇ ಗೊತ್ತಿಲ್ಲ.
ಹಾಗೆ ರೋಡಲ್ಲಿ ಏನೇನು ಸಿಗುತ್ತೆ ನಮಗೆ?
ಮಧ್ಯಾಹ್ನ ಹೋಟೆಲಿಗೆ ಹೋಗ್ತೀವಿ.
ಮಧ್ಯಾಹ್ನ ಹೋಗೋದಾಯ್ತು. ರೋಡ್ನಲ್ಲಿ ಏನೇನು ಸಿಗುತ್ತೆ ನಮ್ಗೆಲ್ಲ ಹೋಗ್ಬೇಕಾದ್ರೆ?
ಮಂಕಿ.
ಮಂಕಿ ಸಿಗುತ್ತೆ, ರೈಟ್. ನೆಕ್ಸ್ಟ್ ಫಾರೆಸ್ಟ್ ಸಿಗುತ್ತೆ. ಇನ್ನೊಂದೇನು ಸಿಗುತ್ತೆ?
ಆನೆ.
ಎಸ್, ದುಬಾರೆ ಫಾರೆಸ್ಟ್ ಕೂಡ ಸಿಗುತ್ತೆ. ಎಸ್, ಈಗಾಗಲೇ ಮಗಳು ಕೂಡ ತುಂಬ ಎಕ್ಸೈಟಾಗಿ ಕಾಯ್ತಿದ್ದಾಳೆ ಅರ್ಗದ ದೇವಸ್ಥಾನಕ್ಕೆ ಹೋಗೋಕ್ಕೆ. ಇವತ್ತು ನಾಗಮಂಡಲ ಪೂಜೆ ತುಂಬ ದೊಡ್ಡ ಪ್ರಮಾಣದಾಗ ಮಾಡ್ತಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ನಿಮಗೆ ಮುಂದೆ ಹಾಗೆ ನಿಮಗೆಲ್ಲ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಜಸ್ಟ್ ಕಮ್ ಹೇಳು ಎಲ್ಲರಿಗೂ, ಬನ್ನಿ ಮುಂದೆ ನೋಡೋಣ ಅಂತ ಹೇಳಿ.
2026 ಫಸ್ಟ್ ವಿಡಿಯೋ ಮಾಡ್ತಿದ್ದೀವಿ.
Yes, thank you, thank you so much.
ಅಮ್ಮನೂ ಕೂಡ ರೆಡಿ ಆಗಿದ್ದಾಳೆ ನೋಡಿ.
ಓ ರೂಪಾ, ಹಾಯ್ ಮೇಡಮ್. ಎಲ್ಲಿ ಹೊಂಟಿದೆ ಜರ್ನಿ ಇವತ್ತು? ಬ್ಯಾಗ್ ಕೂಡ ರೆಡಿ ಆಗ್ಬಿಟ್ಟಿದೆ ಎಲ್ಲೋ. ಒನ್ ಡೇಗೆ ಇಷ್ಟಕ್ಕೊಂದು ಬ್ಯಾಗಾ? ಛೇ ಛೇ ಛೇ. ಶ್ರೀನಿಧಿ, ಏನಮ್ಮ ಇದು?
ನನಗೆ ಇದು ಮಲ್ಕೊಳಕ್ಕೆ ಇದು ತಿಂಬು.
ಓಹೋ, ನೈಟ್ ಲೇಟ್ ಆದ್ರೆ. ಓ ಮೈ ಗಾಡ್, ಇಲ್ಲೂ ಮೂರು ಬ್ಯಾಗ್ ಇದಾವಲ್ಲೋ, ಎದಕ್ಕಿದು?
ಅಲ್ಲಿ ಹೋಗಕ್ಕೆ.
ವಾವ್, ಗಂಡ್ಮಕ್ಳೆಲ್ಲ ಒಂದಿನ ಹೋದ್ರೆ ಒಂದು ಬ್ಯಾಗ್ನಲ್ಲಿ ಬಂದ್ಬಿಡ್ತೀವಿ. ಇವರು ಬೆಳಗ್ಗೆ ಹೋಗಿ ಸಾಯಂಕಾಲ ಬರಕ್ಕೆ ಈ ಪರಿ ಬ್ಯಾಗ್ ಮಾಡ್ಕೊಂಡಾರೆ. ಏನ್ ಹೇಳ್ತೀರಾ ಯೂಟ್ಯೂಬರ್ಸ್?
ಟಿಶ್ಯೂ ಪೇಪರ್.
ರೂಪಾವ್ರೆ.
ಟಿಶ್ಯೂ ಪೇಪರ್ ಇದ್ರೊಳಗ.
ಹೇಳಿ ಬಂದಾರೆ ಹೇಳಿ.
ನೋಡಿ, ಇದ್ರೊಳಗಡೆ ಟಿಶ್ಯೂ ಪೇಪರ್ ಎಲ್ಲ ಬಾಟಲ್ ತುಂಬ್ಕೊಳ್ಳಿ.
ವಿಭೂತಿ ಧರಿಸ್ತಿದಾರೆ.
ಬೇಬಿ.
ಪರಿಚಯ ಮಾಡ್ಕೊಡು ಯಾರಂತ ಹೇಳಿ. ಯಾರು ಪರಿಚಯ ಮಾಡ್ಕೊಡು.
ಬೇಬಿ.
ಬೇಬಿ ಅಂದ್ರೆ ಯಾರು? ನಿಂಗ್ ಬೇಬಿನಾ? ಯಾರಿಗ್ ಬೇಬಿ ಆಕೆ? ನಿನಗ್ ಬೇಬಿನಾ? ನಿನಗ್ ಬೇಬಿನಾ? ಯಾರಿಗ್ ಬೇಬಿ ಅವಳು? ಅವಳ ಹೆಸರೇ ಬೇಬಿನಾ?
ಇಲ್ಲ.
ಸೊ ನಮ್ಮ ಫ್ಯಾಮಿಲಿಲಿ ನಾವೆಲ್ಲಾನು ಹೊರಗೆ ಹೊಂಟ್ರೆ ಒನ್ ಟೈಮ್ ದೇವ್ರ ಮುಂದೆ ಎಲ್ಲರೂ ನಿಂತ್ಕೊಂಡ್ಬಿಟ್ಟು ಪ್ರೇಯರ್ ಮಾಡ್ತೀವಿ. ಸೊ ಎಲ್ಲರೂ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ನಾವು ಕೂಡ ಪ್ರೇಯರ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ ಎಷ್ಟದಾವು.
ಎಸ್, ಕಾರ್ ಕೂಡ ಬಂತು. ನಾವು ಆಲ್ರೆಡಿ ಈಗ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನನ್ನ ಮಗಳು ಕೂಡ ತುಂಬ ಎಕ್ಸೈಟ್ ಆಗಿದ್ದಾಳೆ. ಚಿನ್ನಿ, ಹೆಂಗೆ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ.
ಮತ್ತೇನು ಅನಿಸ್ತಾ ಇದೆ?
ಅದೇ ಅನ್ನ ಸಾರು ತಿನ್ಬೇಕು ಅನಿಸ್ತಾ ಇದೆ.
ಅನ್ನ ಸಾರು, ಯಾಕಂದರೆ ಇಲ್ಲಿ ಧರ್ಮಸ್ಥಳ ಹತ್ರ ಪ್ರಸಾದ ಇರ್ತತೆ. ಇದು ತೀರ್ಥಹಳ್ಳಿ ಹತ್ರ ಅರಗ ಅಂತ ದೇವಸ್ಥಾನ, ತುಂಬ ಪವರ್ಫುಲ್ ದೇವರಿದೆ. ಬನ್ನಿ, ಹಾಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಸ್ಸಿನ ಕಂಡಕ್ಟ್ ಕೂಡ ಇದೆ. ನೀವು ತೀರ್ಥಹಳ್ಳಿಗೆ ಬಂದರೆ ಹೊಸನಗರ ಬಸ್ಗಳು ಕೂಡ ಇಲ್ಲಿ ಬರ್ತವೆ, ಕಂಟಿನ್ಯೂ ಬಸ್ಗಳು ಕೂಡ ಇಲ್ಲಿ ಬರ್ತಾ ಇರ್ತವೆ. ನಾವೆಲ್ಲ ರೆಡಿ ಆದರೂ ನಮ್ಮ ಮಿಸ್ಸಸ್ ರೆಡಿ ಆಗೋದು ಮುಗಿಯಂಗೇ ಇಲ್ಲ. ಬರೀ ಬ್ಯಾಗ್ ಹಾಕೋದು, ಲಾಕ್ ಮಾಡೋದು, ಬ್ಯಾಗ್ ಹಾಕೋದು, ಲಾಕ್ ಮಾಡೋದು. ವಿಂಡೋ ಕೂಡ ಎರ್ಸಕ್ಕೆ ಬರ್ತಿಲ್ಲ, ಹಾಗೆ ಲಾಕ್ ಮಾಡ್ಕೊತಾರೆ. ಸರಿ, ಈಗ ಮುಂದೆ ಹಂಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿದ್ರಲ್ಲ, ಇದೆಲ್ಲ ನಮ್ಮ ಕರಾವಳಿ ಪ್ರದೇಶ, ಅಂದರೆ ತೀರ್ಥಹಳ್ಳಿ. ಈ ಕಡೆಗೆಲ್ಲ ಮಂಗಳೂರು ಸೈಡೆಲ್ಲ ಇದೇ ಥರ ಇರುತ್ತಲ್ಲ.
ನನಗೆ ಯಾಕೆ ಇವಾಗ ತಿನ್ಬೇಕು ಅನಿಸ್ತಾ ಇದೆ ಹೇಳು?
ಏನ?
ನನಗೆ ಯಾಕೆ ಅನ್ನ ಸಾರು ಇವಾಗ ತಿನ್ಬೇಕು ಅನ್ಸ್ತಾ ಇದೆ ಹೇಳು? ನಾನು ಮಧ್ಯಾಹ್ನ
ನನ್ನ ಮಗಳು ಡೈರೆಕ್ಟಾಗಿ ಹಂಗೆ ಬರಂಗೆ ಸ್ಟೈಲ್ ಮಾಡಿದ್ಲು. ತೀರ್ಥಹಳ್ಳಿ ಒಂದು 2 ಕಿಲೋಮೀಟರ್ ಹತ್ರ ಸತಿ ವಾಮಿಟ್ ಮಾಡ್ಕೊಂಡ್ಲು.
ಅದಕ್ಕೆ ಮಧ್ಯಾಹ್ನ ತಿನ್ನಕ್ಕಾಗಲಿಲ್ಲ, ಇವಾಗ ತಿನ್ನಂಗ ಅನ್ಸ್ತಾ ಇದೆ.
ಅವಳಿಗೆ ವಾಂತಿ ಎಲ್ಲ ಕಮ್ಮಿ ಆಗೈತೆ. ಇವಳು ನೋಡಿರ್ಲಿ, ಇವಳು ಸೈಲೆಂಟ್ ಆಗಿದ್ದು. ಈಗ ತಲೆನೋವು ಇತ್ತು ಈ ಪಾಪ ಇವಳು, ಈಗ ಮಾತ್ರೆ ತೊಗೊಂಡು ಇವಳು ಆರಾಮಾದ್ಲು.
ಇಲ್ಲಿ ಬಂದ್ಮೇಲೆ ತಲೆನೋವು.
ಅವಳಿಗೆ ಬೆಳಗ್ಗೆ ಬೇಗ ಎದ್ರೆ, ಭಾಳ ಟೆನ್ಷನ್ ತೊಗೊಂಡ್ರೆ ತಲೆನೋವು ಆಗೋದು ಮಾಮೂಲಿ. ಇವಾಗ ಎಲ್ಲ ಆಗಿದೆ. ಒಂದು ರೌಂಡ್. ಓಹೋ, ಇದು 1 ಕೋಟಿ ನಾವು ಏನು. ಸರಿ, ಈಗ ಬನ್ನಿ ಎಲ್ಲರೂ ಸೇರಿ.
ವಾಹನವನ್ನು ಪಾರ್ಕಿಂಗ್ನಲ್ಲಿ ನಿಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಅದೇ ರೀತಿಯಂತೆ ತಟ್ಟೆ ಲೋಟವನ್ನು ಟ್ರ್ಯಾಕ್ಟರ್ನಲ್ಲಿ ಹಾಕಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ದೇವಸ್ಥಾನದ
ನಮ್ಮ ಮನೆಯವ್ರಿಗೆ ತುಂಬ ಬಿಸಿಲು, ಶುಗರ್ ಕೇನ್ ಕುಡಿಬೇಕು ಅನ್ನೋ ಅಂತಾರೆ.
ಅವಕಾಶ ಮಾಡಿಕೊಡ್ಬೇಕಾಗಿ
ಬಿಸಿ ಬಿಸಿ ಶುಗರ್ ಕೇನ್ ರೆಡಿ ಆಗ್ತಿದೆ.
<laughs>
ಬಿಸಿ ಬಿಸಿ ಅಲ್ಲ, ತಣ್ಣನೆದು.
ಸ್ವಾಮಿಗೆ ಸಂಕಲ್ಪ ಮಾಡಿಸುವಂತವರು ಸೇವಾ ಕೌಂಟರ್ನಲ್ಲಿ ರಸೀದಿಯನ್ನು ಬರೆಸಿ ಸಂಕಲ್ಪವನ್ನು ಮಾಡಿಸಬೇಕಾಗಿ.
ಯಾವ್ದಾದ್ರು ಬಿಸಿ ಬಿಸಿ